ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ನೀವು ಎಪಿಸೋಡ್ ದೊಡ್ಡದಾಯಿತು ಚಿಕ್ಕದಾಯಿತು ಅಂತನೋ ಅಥವಾ ಆ ಕತೆ ಬೇಕಿತ್ತು ಈ ಕತೆ ಬೇಕಿತ್ತು ಅಂತನೋ ಏನನ್ನೇ ಕೇಳಿದ್ರೂ ಯಾರು ಹೇಳಿದ ರೀತಿಯೂ ನಾನು ಮಾಡಲ್ಲ. ನನಗೆ ಯಾವ್ದು ಸುಲಭ ಅನಿಸುತ್ತೋ ನಾನು ಅದನ್ನೇ ಮಾಡೋದು. ಹಾಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಬರೀ ಕತೆಗೆ ಸಂಬಂಧಪಟ್ಟಿದ್ದಂತೆ ಮಾತ್ರ ಇರಲಿ. ಪುಟ್ಟ ಮಗುನ ಕಟ್ಕೊಂಡು ನಾನು ದೊಡ್ಡ ದೊಡ್ಡ ಎಪಿಸೋಡ್ ಹಾಕೋಕ್ಕಾಗಲ್ಲ. ಇಷ್ಟ ಇದ್ದರೆ ಕೇಳಿ, ಇಲ್ಲ ಅಂದರೆ ಕೇಳಬೇಡಿ. ಮತ್ತು ಡೈಲಿ ಕತೆ ಹಾಕಿ ಎರಡು ಮೂರು ಎಪಿಸೋಡ್ ಹಾಕಿ ನೀವೇನು ಲೇಟಾಗಿ ಹಾಕ್ತೀರಾ ಅದೆಲ್ಲ ನನಗಿಷ್ಟ ಆಗಲ್ಲ. ನನಗೆ ಯಾವಾಗ ಇಷ್ಟ ಆಗುತ್ತೋ, ನನಗೆ ಯಾವಾಗ ಸುಲಭ ಆಗುತ್ತೋ ನಾನು ಆಗಲೇ ಹಾಕೋದು ಕತೆನ. ನನಗೆ ಬೇರೆಯವರಿಂದ ಅಧಿಕಾರ ಚಲಾಯಿಸ್ಕೊಂಡು ಅಭ್ಯಾಸ ಇಲ್ಲ. ಸೈಡ್ ಬಿಡು, ನಾನು ಮನೆಗೆ ಹೋಗಬೇಕು ಎಂದವಳ ಕೈ ಹಿಡಿದವನು, ನಿನ್ನ ಭಾವನಿಗೆ ಕಾಲ್ ಮಾಡಿ ಮಾತಾಡ್ತಾ ಇದೆಯಲ್ಲ ಹೆಂಡ್ತಿ, ಒಪ್ಪಿಕೊಂಡ ಅವನು? ನನ್ನ ಅಕ್ಕನ ಪ್ರೀತಿಯನ್ನು ಕೊಂದ ಕೊಲೆಗಾರ ಅವನೇ ಅಂತ ಒಪ್ಪಿಕೊಂಡ ತಾನೆ ಎಂದವನ ಕೈಯಿಂದ ಬಿರುಸಾಗಿ ತನ್ನ ಕೈ ಬಿಡಿಸಿಕೊಳ್ಳುವ ಐಕ್ಯ, ಹುಡುಗಿಯನ್ನು ನಂಬಿಸಿ ಪ್ರೀತಿಸಿ ದಾಂಪತ್ಯ ಶುರು ಮಾಡಿ ಅವಳ ದೇಹದ ಮೇಲೆ ಆಧಿಪತ್ಯ ಸಾಧಿಸಿ ಕೊನೆಗೆ ಕೈ ಬಿಡಲು ನನ್ನ ಅಪ್ಪು ಭಾವ ನಿನ್ನಂಥ ಲುಚ್ಚ ಲೋಫರ್ ಅಲ್ಲ ಕಣೋ ಸೈಕೋ, ಅವರು ಆನೆಯನ್ನೇ ಪಳಗಿಸುವ ಎಕ್ಸ್ ಆರ್ಮಿ ಮ್ಯಾನ್ ಅಪ್ರಮೇಯ ನಾಯರ್ ಎಂದು ದವಡೆ ಬಿಗಿದು ಉತ್ತರಿಸುತ್ತಾಳೆ. ಅಷ್ಟೇ, ಅವಳ ಮಾತು ಮುಗಿಯುವ ಮುನ್ನವೇ ಕೋಪದಿಂದ ಅವಳ ಕೊರಳಿಗೆ ಕೈ ಹಾಕಿದ್ದ ಶೌರ್ಯ. ಇನ್ನು ಅವಳು ಸುಮ್ಮನೆ ಇರುವ ಹೆಣ್ಣ? ಮುಷ್ಟಿ ಬಿಗಿ ಮಾಡಿ ಅವಳು ಗುದ್ದು ಕೊಟ್ಟಿದ್ದು ಅವನ ಕಿಬ್ಬೊಟ್ಟೆಗೆ. ಅವಳು ಸೋಲಲ್ಲ, ಇವನು ಬಿಡಲ್ಲ. ಯು ಯಾರಿಗೆ ಲುಚ್ಚ ಲೋಫರ್ ಅನ್ನೋದು ನೀನು? ನಾನು ನಿನ್ನ ಗಂಡ ಅನ್ನೋದನ್ನು ಮರಿಬೇಡ ಹೆಂಡ್ತಿ ಎಂದ ಶೌರ್ಯನ ಕೈಯನ್ನು ಸರಿಸಿದ ಐಕ್ಯ, ಹೌದಾ ಗಂಡ? ಅಯ್ಯಯ್ಯೋ ನನಗೆ ಮರೆತೇ ಹೋಗಿತ್ತು, ನೀನು ನನ್ನ ಗಂಡನಾ? ಬಟ್ ಗಂಡನ ಪಕ್ಕದಲ್ಲಿ ಮಾಜಿ ಎನ್ನುವ ಪದವನ್ನು ಸೇರಿಸಬೇಕಲ್ಲ ಗುರು. ಛೇ ಛೇ, ಎಷ್ಟು ಓದಿದ್ರೇನು ಬಂತು ಭಾಗ್ಯ, ಇಂತಹ ಸಿಲ್ಲಿ ಮಿಸ್ಟೇಕ್ಸ್ ಮಾಡ್ತಾರಾ ಯಾರಾದರೂ? ಆಸ್ಟ್ರೇಲಿಯಾಗೆ ಹೋಗಿ ಓದಿ ಬಂದಿರುವ ನಿಂಗೆ ಹಾಲಿಗೂ ಮಾಜಿಗೂ ವ್ಯತ್ಯಾಸ ಗೊತ್ತಿಲ್ವಾ? ನೀನು ನನಗೆ ಮಾಜಿ ಗಂಡ ಗುರು, ನಾನು ನಿಂಗೆ ಮಾಜಿ ಹೆಂಡ್ತಿ. ಈಗ ನಿನ್ನ ಬಾಳಿನ ಹಾಲಿ ಆ ನಿನ್ನ ಮಂದಿರ. ಮತ್ತು ನಿನ್ನನ್ನೇ ನಾನು ಲೋಫರ್ ಅಂತ ಕರೆದಿದ್ದು. ನನ್ನ ಪ್ರಕಾರ ನೀನು ಅದೇ ಕೆಲಸವನ್ನು ಮಾಡಿದ್ದೀಯ. ದ್ವೇಷ ಸಾಧನೆಗೆ ಹೀಗೆಲ್ಲ ಮಾಡಿದ್ದೀಯಲ್ಲ, ನಿಂಗೆ ಯಾವತ್ತೂ ಕ್ಷಮೆ ಅನ್ನೋದೇ ಇಲ್ಲ ಎನ್ನಲು, ಹಾಲಿ ಮಾಜಿ ಏನೇನೋ ಮಾತಾಡ್ತಾ ಇದೀಯಾ? ಸ್ಟಿಲ್ ಇದುವರೆಗೂ ಈಗಲೂ ನೀನು ನನ್ನ ಹೆಂಡ್ತಿ ಅನ್ನೋದು ನೆನಪಿರಲಿ ಹೆಂಡ್ತಿ ಎಂದು ಗಂಭೀರವಾಗಿ ನುಡಿದ ಶೌರ್ಯ, ನಿನ್ನ ಕ್ಷಮೆ ಯಾವನಿಗೆ ಬೇಕು? ನೀನೇ ನನ್ನ ಹತ್ರ ಕ್ಷಮೆ ಕೇಳಬೇಕು. ನಿನ್ನಿಂದ ನನ್ನ ಅಕ್ಕ ಸತ್ತಿದ್ದು, ಸೊ ನೀನೀಗ ನನ್ನ ಹತ್ರ ಮತ್ತು ನನ್ನ ಅಕ್ಕನ ಹತ್ತಿರ ಕ್ಷಮೆ ಕೇಳು.
ಹಾಗೆ ಆ ನಿನ್ನ ಭಾವನನ್ನು ಕೂಡ ಕರ್ಕೊಂಡು ಬಂದು ಸಾರಿ ಕೇಳಿಸು. ಆಮೇಲೆ ನಿನಗೆ ನಾನು ಬೇಕು ಅನ್ನೋದಾದರೆ ನೀನು ನನ್ನ ಜೊತೆ ನನ್ನ ಮನೆಗೆ ಬರ್ತೀನಿ ಅಂದರೆ ಬಾ, ನೋ ಪ್ರಾಬ್ಲಮ್. ಬಟ್ ಕ್ಷಮೆ ಕೇಳೋದು ಮುಖ್ಯ. ಹಾಗೆ ನನ್ನ ಅಕ್ಕ ಅನುಭವಿಸಿದ ಹಾಗೆ ನೀವಿಬ್ಬರು ನೋವನ್ನು ಅನುಭವಿಸೋದು ಕೂಡ ಮುಖ್ಯ ಎಂದವನ ಕೊನೆ ಕೊನೆಯ ಮಾತುಗಳು ತುಸು ಮೆತ್ತಗಾಗಿತ್ತು. ಹೋಗಲೋ, ನಾನು ಕ್ಷಮೆ ಕೇಳಬೇಕಾ? ವಾಪಸ್ ನಿನ್ನ ಹತ್ರ ಬರಬೇಕಾ? ಅದು ನಾನು ಸತ್ರೂ ಸಾಧ್ಯವಿಲ್ಲ. ತಪ್ಪು ಮಾಡದೆ ತಲೆ ತಗ್ಗಿಸುವ ಜಾಯಮಾನ ನನ್ನದಲ್ಲ ಅಂತ ಈಗಾಗಲೇ ಹೇಳಿದ್ದೀನಿ. ಮತ್ತೆ ಗಂಜಿ ಕುಡಿದ್ರೂ ಸರಿ, ನಾನು ಇನ್ನೊಬ್ಬರ ಹಂಗಿಗೆ ಬರಲ್ಲ. ಅದು ಸರಿ ಗುರು, ನಾನಲ್ಲಿಗೆ ವಾಪಸ್ ಬಂದು ಏನು ಮಾಡಬೇಕು? ನಿಮ್ಮಿಬ್ಬರ ರೊಮ್ಯಾನ್ಸ್ ಸ್ಟೋರಿ ನೋಡಬೇಕಾ? ಸಾರಿ ಮಿಸ್ಟರ್ ಸೈಕೋ, ನನಗೆ ಅಷ್ಟೆಲ್ಲ ಪುರುಸೊತ್ತಿಲ್ಲ. ಕಂಡವರ ಸರಸ ಸಲ್ಲಾಪ ನೋಡಿದ್ರೆ ಕಣ್ಣಲ್ಲಿ ಹೂವು ಬರುತ್ತೆ ಅಂತ ನನ್ನ ಅಪ್ಪು ಬಾವ ಹೇಳ್ತಾಯಿದ್ರು. ಅಲ್ಲದೆ ನಾವಿಬ್ಬರು ಬೇರೆ ಬೇರೆ ಆಗ್ತಾ ಇದ್ದೀವಿ ಅಂತ ಊರೆಲ್ಲ ಡಂಗೂರ ಹೊಡೆದು ಈಗ ನಾವಿಬ್ಬರು ರಾಜಿಯಾಗಿದ್ದೀವಿ ಅಂತ ಹೇಳ್ಕೊಂಡು ಮತ್ತೆ ಪಬ್ಲಿಸಿಟಿ ತೆಗೆದುಕೊಳ್ಳುವ ಯೋಚನೆಯ ನಿಂದು? ಸಾರಿ ಗುರು, ಇದಕ್ಕೆ ಬೇರೆ ಯಾರನ್ನಾದರೂ ನೋಡ್ಕೊ. ನಿನಗೇನು ಹುಡುಗಿಯರನ್ನು ಚೇಂಜ್ ಮಾಡೋದನ್ನು ಹೇಳಿಕೊಡ್ಬೇಕಾ ಎಂದು ವಿನೋದದಿಂದ ನುಡಿದ ಐಕ್ಯಳ ಮಾತಿಗೆ ಹಲ್ಲು ಕಡಿದ ಶೌರ್ಯ, ನೀನು ಮತ್ತೆ ನನ್ನ ಹತ್ರ ಬರುವ ಹಾಗೆ ನಾನು ಮಾಡಿದರೆ ಎಂದು ಸವಾಲು ಹಾಕುವಂತೆ ಅವಳೆದುರು ಚಿಟಿಕೆ ಹೊಡೆಯುತ್ತಾನೆ. ಆಗ ಅವನೆದುರು ಕೈಕಟ್ಟಿ ನಿಂತ ಐಕ್ಯ, ಟ್ರೈ ಮಾಡಿ ನೋಡು ಎಂದು ಬಹಳ ವಿಶ್ವಾಸದಿಂದಲೇ ಹೇಳುತ್ತಾಳೆ. ಓಹ್, ಇಷ್ಟು ಆತ್ಮವಿಶ್ವಾಸ ಒಳ್ಳೆಯದಲ್ಲ ಹೆಂಡತಿ ಎಂದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟರೆ, ಆತ್ಮವಿಶ್ವಾಸ ಒಳ್ಳೆಯದೇ, ಆದರೆ ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ ಅಂತ ನನ್ನ ಅಪ್ಪು ಬಾವ ಹೇಳ್ತಾಯಿದ್ರು. ಅದೇನು ಮಾಡ್ತೀಯ ಮಾಡ್ಕೋ ಸೈಕೋ, ಈ ಐಕ್ಯಚಂದ್ರನ್ ಇನ್ಯಾವತ್ತೂ ವಾಪಸ್ ನಿನ್ನ ಹತ್ರ ಬರಲ್ಲ ಎಂದವಳು ತಾನೂ ಅವನೆದುರು ಚಿಟಿಕೆ ಹೊಡೆದು, ನಿನ್ನ ಹತ್ತಿರ ಆಡೋಕೆ ಅಂತ ತುಂಬ ಮಾತುಗಳಿವೆ. ನನ್ನ ಗಂಡ ಶೌರ್ಯನಾಗಿ, ನನ್ನ ಪ್ರೇಮಿ ಪ್ರಿನ್ಸ್ ಆಗಿ ನೀನು ಮಾಡಿರುವ ದ್ರೋಹಕ್ಕೆ, ಮೋಸಕ್ಕೆ ನಾನು ತಕ್ಕ ಉತ್ತರ ಕೊಡ್ತೀನಿ. ಆದರೆ ಈಗಲ್ಲ, ನಾನು ನಿರಪರಾಧಿ ಅಂತ ಸಾಬೀತು ಮಾಡ್ತೀನಲ್ಲ, ಆಗ ನಿನಗೆ ಉತ್ತರವನ್ನು ಕೊಟ್ಟೇ ಕೊಡ್ತೀನಿ. ನನ್ನ ಎದೆಯಲ್ಲಿ ಉರಿಯುತ್ತಿರುವ ಜ್ವಾಲಾಮುಖಿ ತಣ್ಣಗಾಗಬೇಕು ಅಂದರೆ ಮೊದಲು ನೀನು ಹೊರೆಸಿರುವ ಆರೋಪವನ್ನು ಸುಳ್ಳು ಅಂತ ಸಾಬೀತು ಮಾಡಬೇಕು, ಸಾಬೀತು ಮಾಡ್ತೀನಿ ಎನ್ನುವಾಗ ತನ್ನ ಕಾರೇರುವ ಶೌರ್ಯ, let's game begin ಹೆಂಡ್ತಿ. ಇವತ್ತಿಂದ ಸರಿಯಾಗಿ ಒಂದು ವಾರದೊಳಗೆ ನೀನು ವಾಪಸ್ ನನ್ನ ಹತ್ರ ಬರ್ತೀಯ, ಬರಲೇಬೇಕು. ಬರುವ ಹಾಗೆ ಈ ಶೌರ್ಯ ಮಾಡ್ತಾನೆ. ನನ್ನೆದುರು ನಿಂತು ನೀನು ಶೌರ್ಯ ಪ್ಲೀಸ್ ಅಂತ ಹೇಳಲೇಬೇಕು. ಈಗಾಗಲೇ ನನ್ನ ಹತ್ರ ನೀನು ಎಷ್ಟೋ ಬಾರಿ ಪ್ಲೀಸ್ ಹೇಳಿಸಿದ್ದೀಯಾ, ಸಾರಿ ಹೇಳಿಸಿದ್ದೀಯಾ. ಅದಕ್ಕೆಲ್ಲ ನಾನು ಒಂದೇ ಸಲ ನಿನಗೆ ಶಿಕ್ಷೆ ಕೊಟ್ಟೆ. ನೀನು ನನ್ನೆದುರು ಕೈ ಮುಗಿಯುತ್ತಾ ಪ್ಲೀಸ್ ಶೌರ್ಯ, ಈ ರೀತಿ ಬಿಡಬೇಡ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ, ನನ್ನಿಂದ ಏನೇ ತಪ್ಪಾಗಿದ್ರೂ ನಾನು ಅದನ್ನು ತಿದ್ದಿಕೊಳ್ತೀನಿ, ನನ್ನನ್ನು ಕ್ಷಮಿಸಿ ಬಿಡು ಅಂತೆಲ್ಲ ಕೇಳಿದೆ ನೋಡು, ಅದೆಲ್ಲ ನನ್ನ ಸಾರಿ ಮತ್ತು ಪ್ಲೀಸ್ಗೆ ನಾನು ನಿನ್ನ ಹತ್ತಿರ ವಸೂಲಿ ಮಾಡಿದ್ದು.
ಮೊದಲಿಂದಲೂ ಈ ಶೌರ್ಯನ ಪ್ಲೀಸ್ ಮತ್ತು ಸಾರಿ ಎರಡು ಬಹಳ ದುಬಾರಿ ಹೆಂಡ್ತಿ. ಅದಕ್ಕೆ ನೀನು ತಕ್ಕ ಬೆಲೆ ಕಟ್ಟಬೇಕಾಗಬಹುದು ಅಂತ ಹೇಳುತ್ತಲೇ ಬಂದಿದ್ದೆ. ಅದೇ ರೀತಿ ನೀನು ನನ್ನೆದುರು ಕೈ ಮುಗಿದು ಬೇಡುವಂತೆ ಮಾಡಿದವನು ನಾನು. ಇನ್ನೀಗ ನೀನು ನನ್ನ ಹತ್ತಿರ ವಾಪಸ್ ಬಂದು ಕೈ ಮುಗಿಯುವಂತೆ, ಸೋಲುವಂತೆ ಮಾಡದೆ ಇರ್ತೀನಾ ಎಂದು ಗರ್ವದಿ ನುಡಿದಾಗ ಅದು ನನ್ನ ಜೀವನದ ಅತ್ಯಂತ ಕೆಟ್ಟ ಮತ್ತು ತಪ್ಪಾದ ನಿರ್ಧಾರ ಅಂತ ನಾನೇ ಒಪ್ಪಿಕೊಂಡಿದ್ದೀನಲ್ಲ. ಅಲ್ಲಿ ಸೋತಿದ್ದು ಈ ಐಕ್ಯಚಂದ್ರನ್ ಎನ್ನುವ ಹೆಣ್ಣಿನ ಆತ್ಮವಿಶ್ವಾಸವಲ್ಲ, ಆತ್ಮಾಭಿಮಾನವಲ್ಲ, ಸ್ವಾಭಿಮಾನವೂ ಅಲ್ಲ. ಅಲ್ಲಿ ಸೋತಿದ್ದು ಅವಳ ಪ್ರೀತಿ. ಸೋತ ಪ್ರೀತಿಯನ್ನು ಸಾಯಿಸಿ ಅದಕ್ಕೆ ಬೆಂಕಿ ಹಚ್ಚಿ ಬೂದಿ ಮಾಡಿ ಮತ್ತೆ ಮೇಲೆದ್ದ ಫೀನಿಕ್ಸ್ ಹಕ್ಕಿಯೇ ಈ ಐಕ್ಯ. ಇವಳನ್ನು ಸೋಲಿಸುವುದು ನಿನ್ನಿಂದಾಗದು ಸೈಕೋ, ಅದೆಷ್ಟು ಪ್ರಯತ್ನ ಮಾಡ್ತೀಯೋ ಮಾಡ್ಕೋ ಎಂದು ಮತ್ತೆ ಸವಾಲು ಹಾಕಿದ ಹೆಣ್ಣು ಅವನ ಮರುಮಾತಿಗೂ ನಿಲ್ಲದಂತೆ ಅಲ್ಲಿಂದ ಹೊರಟರೆ ತನ್ನ ಸ್ಟೇರಿಂಗ್ಗೆ ಕೈ ಬಡಿದ ಶೌರ್ಯ, ಎಷ್ಟು ಅಹಂಕಾರ ನೋಡಿ ಇವಳಿಗೆ, ಯಾವುದಕ್ಕೂ ಸೋಲುವುದಿಲ್ಲ ಅಂತಾಳೆ. ತಪ್ಪು ಮಾಡಿದ್ದೀಯಾ, ಅದನ್ನೊಪ್ಪಿಕೊಂಡು ಕ್ಷಮೆ ಕೇಳಿ ವಾಪಸ್ ಬಾ ಅಂತ ಕರೆದರೂ ಅದನ್ನು ಅರ್ಥ ಮಾಡಿಕೊಳ್ಳದೆ ಹೋದಳು. ಹೋಗ್ಲಿ, ಎಲ್ಲಿಗೆ ತಾನೇ ಹೋಗೋಕೆ ಸಾಧ್ಯ? ನನ್ನ ಕಣ್ಣು ತಪ್ಪಿಸಿಕೊಂಡು ಎಲ್ಲಿಗೂ ಹೋಗಲು ಸಾಧ್ಯವಿಲ್ಲ. ನೀನೇ ವಾಪಸ್ ಬರುವಂತೆ ಮಾಡ್ತೀನಿ ಹೆಂಡ್ತಿ, ಅಲ್ಲಿಯವರೆಗೂ ನಿನ್ನ ಮೇಲೆ ಈ ಶೌರ್ಯ ಕಣ್ಣಿರಿಸುತ್ತಾನೆ ಎಂದು ತನ್ನಲ್ಲೇ ನುಡಿದವನು ಇಂದು ಮನೆಗೆ ಹೋಗುತ್ತಾನೆ. ಅದೇ ರೀತಿ ಐಕ್ಯ ಕೂಡ ತನ್ನ ಮನೆಗೆ ಹೋಗುತ್ತಾಳೆ. ಐಕ್ಯ ಅವನ ಮನೆಯಿಂದ ಯಾವ ರಾತ್ರಿ ಹೊರಬಂದಳು ಅಂದಿನಿಂದ ಅವನು ಮನೆಗೆ ಹೋಗಲೇ ಇಲ್ಲ. ಸೀದಾ ಗೆಸ್ಟ್ ಹೌಸಿಗೆ ಹೋಗುತ್ತಿದ್ದ. ಅಲ್ಲಿಂದಲೇ ಕೆಲಸಕ್ಕೂ ಹೋಗುತ್ತಿದ್ದ. ಅದಕ್ಕಾಗಿಯೇ ಮುದ್ದೆ ತಾತನ ಕುಟುಂಬವನ್ನು ಕೂಡ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಬಂದದ್ದು. ಅವಳು ಅವನಿಂದ ದೂರಾಗಿ ಹದಿನೈದು ದಿನಗಳೇ ಕಳೆದು ಹೋಯಿತು. ಈ ಹದಿನೈದು ದಿನಗಳಿಂದಲೂ ಅವನು ಆ ಮನೆಗೆ ಹೋಗಿಲ್ಲ. ಅವಳೇ ಹೇಳುತ್ತಿದ್ದಂತೆ ಅದೀಗ ಅಕ್ಷರಶಃ ಭೂತ ಬಂಗಲೆಯೇ ಸರಿ. ಅವಳು ಹೋಗುವಾಗ ವಸ್ತುಗಳು ಹೇಗೆ ಇದ್ದವೋ ಈಗಲೂ ಹಾಗೆಯೇ ಇದೆ. ಮನೆ ಹೊರಗಿನ ಕೆಲಸಕ್ಕೆ ಜನರನ್ನು ಇರಿಸಿರುವ ಶೌರ್ಯ ಮನೆಯ ಒಳಗಿನ ಕೆಲಸಕ್ಕೆ ರಂಗರಾಣಿಯ ಹೊರತಾಗಿ ಬೇರೆ ಯಾರನ್ನೂ ಇರಿಸಿರಲಿಲ್ಲ. ಹಾಗಾಗಿ ಅವನೇ ಈಗ ಮನೆಯ ಬೀಗವನ್ನು ತೆಗೆದು ಒಳಗೆ ಬಂದಿದ್ದು. ಒಳಗೆ ಬಂದದ್ದೇ ತಡ, ಏನೋ ಒಂದು ರೀತಿಯ ಕಸಿವಿಸಿ ಶುರುವಾಗಿತ್ತು ಶೌರ್ಯನಿಗೆ. ಸೋಫಾ ಮೇಲೆ ಕುಳಿತು ಹಿಂದಕ್ಕೆ ತಲೆಯಾನಿಸಿದವನಿಗೆ, ಹೇ ಕೇಡಿ, ರಾತ್ರಿ ಊಟಕ್ಕೆ ಏನು ಬೇಕು? ಬೇಗ ಬೇಗ ಹೇಳು ಗುರು, ನನಗೆ ಟೈಮಿಲ್ಲ. ನನಗೇನೋ ಮೀನೇ ಇಷ್ಟ, ಆದರೆ ನಿನಗೆ ಕಷ್ಟವಲ್ವಾ? ಬೇಗ ಅದೇನು ಬೇಕು ಹೇಳು. ಅದು ಬಿಟ್ಟು ನೀನು ಲ್ಯಾಪ್ಟಾಪ್ ಹಿಡಿದುಕೊಂಡು ಕುಳಿತರೆ ಈಗ ನಿನ್ನ ಲ್ಯಾಪ್ಟಾಪ್ನ ಮೂರು ಪೀಸ್ ಮಾಡ್ತೀನಿ ಎಂದು ಅಡುಗೆ ಮನೆಯಿಂದ ರೌಡಿ ಹುಡುಗಿ ಕಿರುಚಿದಂತಾಗಲು ತಕ್ಷಣ ಅತ್ತ ನೋಡುತ್ತಾನೆ ಶೌರ್ಯ. ಆದರೆ ಅಲ್ಲಿ ಯಾರಿಲ್ಲ. ಅಡುಗೆ ಮನೆ ಪೂರ್ತಿ ಖಾಲಿ ಖಾಲಿ.
ಮತ್ತೆ ಅದೇ ರೀತಿ ತಲೆಯನ್ನು ಸೋಫಾಗೆ ಆನಿಸಿದವನು ಕಣ್ಣು ಮುಚ್ಚಿದಾಗ ಅವನ ಕೊರಳನ್ನು ಬಳಸಿ ಅವನ ಹಣೆಗೆ ಹಣೆ ತಾಗಿಸಿ, ಏನಾಯಿತು ಸೈಕ್ ಶೌರ್ಯವ್ರೇ, ತುಂಬ ಸುಸ್ತಾ? ಇವತ್ತ್ಯಾಕೆ ಇಷ್ಟು ಉದಾಸೀನವಾಗಿರುವುದು, ಕೆಲಸ ಜಾಸ್ತಿ ಇತ್ತಾ ಎಂದು ಮೃದುವಾಗಿ ಕೇಳುತ್ತಿದ್ದ ಮುದ್ದು ಹೆಂಡತಿಯ ಮಾತುಗಳು ಕಿವಿಯ ಬಳಿಯೇ ಪಿಸುಗುಟ್ಟಲು ತಕ್ಷಣ ಕಣ್ತೆರೆದವನಿಗೆ ತಾನು ಸುಸ್ತಾಗಿ ಕುಳಿತಾಗ ತನ್ನ ಹಣೆಗೆ ಹಣೆ ತಾಗಿಸುತ್ತಾ ತನ್ನ ತಲೆ ಕೂದಲನ್ನು ಸವರುತ್ತಾ ಕಾಳಜಿಯ ನುಡಿಗಳನ್ನಾಡುತ್ತಿದ್ದ ಹೆಂಡತಿ ಅಲ್ಲೆಲ್ಲೂ ಕಾಣಲಿಲ್ಲ. ಒಡನೆಯೇ ಸೋಫಾ ಮೇಲಿದ್ದ ಪಿಲ್ಲೋಗಳನ್ನು ಎಸೆದವನು ನೀರು ಕುಡಿಯಲು ಡೈನಿಂಗ್ ಟೇಬಲ್ ಕಡೆ ನೋಡಿದರೆ ಅಲ್ಲಿ ಅಡುಗೆ ಇತ್ತು. ಐಕ್ಯ ಹೋಗುವ ದಿನ ಅವಳೇ ತಯಾರಿಸಿ ಇರಿಸಿದ್ದ ಅಡುಗೆಗಳೆಲ್ಲ ಹಳಸಿ ನೀರಾಗಿ ಬೂಸ್ಟ್ ಬಂದು ಅವುಗಳ ಬಣ್ಣವೇ ಬದಲಾಗಿ ಹೋಗಿತ್ತು. ಜೊತೆಗೆ ಹಳಸಿದ ವಾಸನೆ ಕೂಡ ಬರುತ್ತಿತ್ತು. ಅದನ್ನೆಲ್ಲ ಕಂಡು ಮತ್ತಷ್ಟು ಕೋಪಗೊಂಡ ಶೌರ್ಯ ಹೊರ ಬಾಗಿಲವರೆಗೂ ಹೋಗಿ ಗೋವಿಂದ ಗೋವಿಂದ ಎಂದು ಜೋರಾಗಿ ಕರೆದು ಹೊರಗೆ ಕೆಲಸ ಮಾಡುವ ಕೆಲಸದವರನ್ನು ಕರೆದು ಇನ್ನರ್ಧ ಗಂಟೆಯಲ್ಲಿ ಮನೆಯೆಲ್ಲ ಕ್ಲೀನಾಗಿರಬೇಕು, ಮುಖ್ಯವಾಗಿ ಡೈನಿಂಗ್ ಟೇಬಲ್ ಕ್ಲೀನಾಗಬೇಕು ಎಂದು ಜೋರಾಗಿ ಕಿರುಚಿದಾಗ ಒಪ್ಪಿಕೊಂಡ ಗೋವಿಂದ ಹೊರಗೆ ಕೆಲಸ ಮಾಡುವ ಹೆಂಗಸರನ್ನು ಕರೆಯುತ್ತಾನೆ. ಮತ್ತೆ ಅಲ್ಲಿ ನಿಲ್ಲಲಾಗದೆ ಬೆಡ್ರೂಮಿಗೆ ಹೋಗಬೇಕು ಎಂದುಕೊಂಡವನ ಕಣ್ಣಿಗೆ ಕಂಡದ್ದು ದೇವರ ಮನೆ. ಅವಳು ಹೋಗುವ ದಿನ ಫೋಟೋಗಳಿಗೆ ಮುಡಿಸಿದ್ದ ಹೂಗಳೆಲ್ಲ ಬಾಡಿ ಒಣಗಿ ಪುಡಿ ಪುಡಿಯಾಗಿ ಹೋಗಿದೆ. ಮತ್ತೆ ಅಲ್ಲಿ ನಿಲ್ಲಲಾಗದು ಎನ್ನುವಂತೆ ಸರಸರನೆ ಮೆಟ್ಟಿಲೇರಿ ರೂಮಿಗೆ ಹೋದವನಿಗೆ ಕಂಡದ್ದು ಬೆಡ್ ಮೇಲೆ ಬಿದ್ದಿದ್ದ ಅವಳದ್ದೇ ಒಂದೆರಡು ಬಟ್ಟೆಗಳು. ಅಲ್ಲಲ್ಲ, ಶೌರ್ಯ ಅವಳಿಗಾಗಿ ತೆಗೆದುಕೊಟ್ಟಿದ್ದ ದುಬಾರಿ ಬೆಲೆಯ ಬಟ್ಟೆಗಳು. ಅಲ್ಲಿಯೇ ನಿಂತು ಸಂಪೂರ್ಣ ರೂಮನ್ನು ದಿಟ್ಟಿಸುತ್ತಿದ್ದವನಿಗೆ, ಹೇ ಕೇಡಿ, ಯಾಕೆ ಈ ರೀತಿ ನಿಂತಿದ್ದೀಯಾ? ಹೊರಗಿಂದ ಬಂದಿದ್ದೀಯಾ ತಾನೇ, ಮತ್ತೆ ಬೇಗ ಬೇಗ ಸ್ನಾನಕ್ಕೆ ಹೋಗು, ಸ್ನಾನ ಮುಗಿಸಿಯೇ ಹೊರಗಡೆ ಬರಬೇಕು. ಅದಕ್ಕಿಂತ ಮೊದಲು ನನ್ನನ್ನು ಮುಟ್ಟಿದರೆ ನಾನು ಸುಮ್ಮನಿರಲ್ಲ, ನಿನ್ನ ಕೈ ಮುರಿದು ಬಿಡ್ತೀನಿ ಅಷ್ಟೇ ಎಂದು ಹಾಸಿಗೆಯ ಮೇಲೆ ಕುಳಿತು ಜೋರು ಮಾಡುತ್ತಿರುವ ಹೆಂಡತಿಯ ನೆನಪಾಗಿತ್ತು. ತಲೆ ಕೊಡವಿ ಭಾರವಾದ ಹೆಜ್ಜೆಗಳನ್ನು ರೂಮಿನೊಳಗೆ ಇಡುತ್ತಿದ್ದವನೆದುರು ತನ್ನ ಎರಡೂ ಕೈ ಚಾಚಿ ನಿಂತ ಹೆಣ್ಣು ಸೂರನ್ನು ದಿಟ್ಟಿಸುವಂತೆ, ಏನು ಹೀಗೆ ನೋಡ್ತಾ ಇದೀಯಾ ಗುರು? ಹೆಂಡತಿ ಈ ರೀತಿ ಕೇಳ್ತಾ ಇದ್ದಾಳೆ ಅಂದರೆ ಅವಳನ್ನು ಎತ್ತಿಕೊಂಡು ತಿರುಗಿಸಬೇಕು ಅಂತ ಗೊತ್ತಾಗಲ್ವ ನಿಂಗೆ? ಏನು ಗಂಡನೋ ಏನೋ, ರೊಮ್ಯಾನ್ಸ್ನ ಎ ಬಿ ಸಿ ಡಿನೂ ಗೊತ್ತಿಲ್ಲ, ಎಲ್ಲನೂ ನಾನೇ ಹೇಳ್ಕೊಡ್ಬೇಕು ಎಂದು ತನ್ನದೇ ಶೈಲಿಯಲ್ಲಿ ಬೇಡಿಕೆ ಇಡುವ ಮಾಸ್ ಹುಡುಗಿ ಕಾಡುತ್ತಿದ್ದಾಳೆ ಅನಿಸಿ ಸುಮ್ಮನೆ ಬೆಡ್ ಮೇಲೆ ಕುಳಿತು ಬಿಡುತ್ತಾನೆ. ಅಷ್ಟಾದರೂ ಅವಳು ಸುಮ್ಮನಿರ್ಬೇಕಲ್ಲ. ಛೀ ಕೊಳ್ಕ, ಸ್ನಾನ ಮಾಡದೆ ಹೋದರೂ ಪರವಾಗಿಲ್ಲ, ಮೈ ತುಂಬ ಸೆಂಟು ಹಾಕಿಕೊಂಡು ಬರ್ತೀಯಾ? ನನಗೆ ಹೊಟ್ಟೆಯೆಲ್ಲ ತೊಳಸಿದಂತಾಗುತ್ತಿದೆ, ಮೊದಲು ಇಲ್ಲಿಂದ ಎದ್ದು ಹೋಗು ಎನ್ನುತ್ತಾ ಅವನ ಬೆನ್ನನ್ನು ತಳ್ಳುತ್ತಿರುವ ಹುಡುಗಿ ನೆನಪಿಗೆ ಬಂದಾಗ ಸೀದಾ ಮೇಲೆದ್ದವನು, ಇವಳದೊಂದು ಗೋಳು ನನಗೆ, ಜೊತೆಯಲ್ಲಿದ್ದಾಗ ಒಂಥರ, ಇಲ್ಲದಿದ್ದಾಗ ಇನ್ನೊಂದು ಥರ, ಒಟ್ಟಿನಲ್ಲಿ ನನ್ನ ಬದುಕನ್ನೇ ಆವರಿಸಿಬಿಟ್ಟಿದ್ದಾಳೆ ಎನ್ನುತ್ತಲೇ ಸ್ನಾನಕ್ಕೆ ಹೋಗಲು ಬಟ್ಟೆ ತೆಗೆದುಕೊಳ್ಳುವ ಸಲುವಾಗಿ ವಾರ್ಡ್ರೋಬ್ ತೆರೆಯುತ್ತಾನೆ. ಅಲ್ಲಿ ಅವಳ ಬಟ್ಟೆಗಳೆಲ್ಲ ಹಾಗೆಯೇ ಇದೆ.
ಒಂದೇ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಹೋಗಿಲ್ಲ ಐಕ್ಯ. ಕೊನೆಯ ಪಕ್ಷ ಕರ್ಚೀಫ್ ಕೂಡ ಮುಟ್ಟಿಲ್ಲ ಅವಳು. ಎಲ್ಲವನ್ನೂ ಹಾಗೇ ಇರಿಸಿ ಹೋಗಿದ್ದಾಳೆ. ಅಷ್ಟು ಮಾತ್ರವೇ ಅಲ್ಲ, ಶೌರ್ಯನೇ ಮನೆಗೆ ಬಂದ ನಂತರ ಅವನು ಕೊಡಿಸಿದ ಮೇಕಪ್ ಸಾಮಗ್ರಿಗಳು ಕೂಡ ಅಲ್ಲಿಯೇ ಇವೆ. ಕನಿಷ್ಠ ಪಕ್ಷ ಅವನು ಕೊಡಿಸಿದ ಬಳೆ, ನೇಲ್ ಪಾಲಿಶ್, ಬಿಂದಿ, ಕುಂಕುಮ ಯಾವುದನ್ನು ತೆಗೆದುಕೊಂಡು ಹೋಗಿಲ್ಲ. ಅವಳ ಉಡುಗೆಗೆ ತಕ್ಕಂತೆ ಮ್ಯಾಚ್ ಆಗುವ ಹೈ ಹೀಲ್ ಚಪ್ಪಲಿಗಳು ಕೂಡ ಹಾಗೇ ಇವೆ. ಒಟ್ಟಿನಲ್ಲಿ ಮೊದಲು ಅವಳ ವಸ್ತುಗಳು ಎಂದು ಕರೆಸಿಕೊಳ್ಳುತ್ತಿದ್ದ ಎಲ್ಲವೂ ಅಲ್ಲಿಯೇ ಇದೆ. ಹಾಗೆ ಅವನು ಅದೆಲ್ಲವನ್ನು ಮುಟ್ಟಿ ನೋಡುತ್ತಾ ಕಬೋರ್ಡ್ನ ಡ್ರಾಯರ್ಗಳೆಲ್ಲವನ್ನು ತೆರೆಯುತ್ತಾನೆ. ಅವನು ಅವಳಿಗಾಗಿ ತೆಗೆದುಕೊಟ್ಟಿದ್ದ ಒಡವೆಗಳು, ತನ್ನ ತಾಯಿಯ ಒಡವೆಗಳೆಂದು ಕೊಟ್ಟಿದ್ದ ಬಾಕ್ಸ್ಗಳು ಪ್ರತಿಯೊಂದು ಅಲ್ಲಿಯೇ ಇದ್ದವು. ಅವನಿನ್ನೂ ಅವೆಲ್ಲವನ್ನು ಬದಲಿಸಿ ಬದಲಿಸಿ ನೋಡುತ್ತಾ ಸವರುವಾಗಲೇ ಹಿಂದಿನಿಂದ ಅವನ ಕೊರಳಿಗೆ ಜೋತು ಬಿದ್ದು ಅವನ ಚುಪುರುಗಡ್ಡದಿಂದ ಆವೃತವಾದ ಕೆನ್ನೆಯನ್ನು ತನ್ನ ಕೆನ್ನೆಯಿಂದ ಉಜ್ಜುತ್ತಾ, ಕೇಡಿ, ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅನಿಸುತ್ತೆ, ಈ ರಾತ್ರಿ ಹೊತ್ತಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀಯಾ? ಅದು ಕೂಡ ಬೈಕಲ್ಲಿ ಕರ್ಕೊಂಡು ಹೋಗು ಎಂದು ಮನವಿಯ ಜೊತೆ ತಾಕೀತು ಮಾಡುತ್ತಿದ್ದ ಅಚ್ಚುಕುಟ್ಟಿ ನೆನಪಿಗೆ ಬಂದ ಕೂಡಲೇ ಕೋಪದಿಂದ ವಾರ್ಡ್ರೋಬ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದವನು, ಇದೆಲ್ಲವೂ ಅವಳಿಗೋಸ್ಕರ ತಾನೇ ತಂದಿದ್ದು, ಅಂಥದ್ರಲ್ಲಿ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ದೊಡ್ಡ ಸ್ವಾಭಿಮಾನಿ ಎಂದು ಕರೆಸಿಕೊಳ್ಳುವ ಹುಚ್ಚು ಅವಳಿಗೆ ಎಂದು ಬೈಯುತ್ತಲೇ ತನ್ನ ಟವಲ್ ತೆಗೆದುಕೊಂಡು, ನಾನಿಲ್ಲಿ ಹೊಟ್ಟೆ ಉರಿಯಿಂದ ಸಾಯ್ತಾ ಇದ್ದೀನಿ, ಇವಳಿಗಿಲ್ಲಿ ಐಸ್ ಕ್ರೀಮ್ ಬೇಕಂತೆ ಐಸ್ ಕ್ರೀಮ್ ಎಂದು ಗೊಣಕುತ್ತಲೇ ಸ್ನಾನಕ್ಕೆ ಹೋದರೆ ಅಲ್ಲಿಯೂ ಕೂಡ ಅವಳು ಬಳಸುತ್ತಿದ್ದ ಸೋಪ್, ಪೇಸ್ಟ್, ಶಾಂಪೂ ಎಲ್ಲವೂ ಹಾಗೇ ಇತ್ತು. ಮನತಣಿಯೇ ತಣ್ಣೀರಿನಲ್ಲಿ ಮಿಂದ ಶೌರ್ಯ ಕನ್ನಡಿಯೆದುರು ನಿಂತು ತಲೆ ಒರೆಸಿಕೊಳ್ಳುವಾಗ ಕನ್ನಡಿಯಲ್ಲಿದ್ದ ಅವಳ ಬಿಂದಿಯನ್ನು ಕಂಡು, ಈ ಹುಡುಗಿಯರು ಬೇಕು ಅಂತಲೇ ಹೀಗೆಲ್ಲ ಹಣೆಬೊಟ್ಟನ್ನು ಕನ್ನಡಿಯಲ್ಲಿ ಅಂಟಿಸಿ ಹೋಗೋದು ಅನ್ಸುತ್ತೆ. ಇದುವರೆಗೂ ಅವಳೇ ನನ್ನೆದುರು ಬಂದು ಕಾಡಿದ್ದು ಸಾಲಲಿಲ್ಲ ಎನ್ನುವಂತೆ ಈಗ ಈ ವಸ್ತುಗಳು ಬೇರೆ ಹಿಂಸೆ ಕೊಡ್ತಾ ಇದ್ದಾವೆ. ನಾನಿಲ್ಲಿಗೆ ಬರಲೇಬಾರ್ದಿತ್ತು ಎಂದು ಮತ್ತೆ ಅವಳನ್ನೇ ನೆನೆದು ಹಾಗೆ ಬೆಡ್ ಮೇಲೆ ಉರುಳುತ್ತಾನೆ. ಉರುಳಿದವನು ನಿಧಾನವಾಗಿ ಅವಳು ಮಲಗುವ ಬದಿಗೆ ತಿರುಗಿದರೆ ಕೆನ್ನೆಗೆ ಕೈಕೊಟ್ಟು ಅವನನ್ನೇ ನೋಡುತ್ತಾ ಮಲಗಿದ್ದ ಹೆಣ್ಣು, ನೋಡು ಕೇಡಿ, ಈ ದಿಂಬುಗಳನ್ನು ನಾನು ನಮ್ಮಿಬ್ಬರ ನಡುವಿನ ಗಡಿಯನ್ನಾಗಿಸಿ ಇಟ್ಟಿದ್ದೀನಿ. ಇದನ್ನು ದಾಟಿ ನೀನು ಬಂದರೆ ಮುಂದೆ ನಿನಗೆ ಮಕ್ಕಳಾಗಬಾರ್ದು ಹಾಗೆ ಮಾಡಿಬಿಡ್ತೀನಿ, ಹುಷಾರು. ಆಮೇಲೆ ನಿನ್ನನ್ನು ಚೋಲ್ಯಾ ಅಂತ ಕರೆಯೋಕೆ ನಿನ್ನ ಮಗಳು ಬರೋದಿಲ್ಲ ಎಂದು ಜೋರು ಮಾಡಿ ಮುದ್ದು ಮುದ್ದಾಗಿ ನಕ್ಕಾಗ ತಾನೂ ಕೂಡ ಪ್ರತಿಯಾಗಿ ನಗುವ ಶೌರ್ಯ ನಿಧಾನವಾಗಿ ಅವಳತ್ತ ಕೈ ಚಾಚಿದಾಗ, ನಾನು ಬೇಡ ಅಂತ ದೊಡ್ಡ ಶೂರನ ಹಾಗೆ ಹೇಳಿ ಬಂದವನು ನೀನೇ ತಾನೇ? ನನ್ನನ್ನು ಹೊರಗೆ ಹೋಗು ಎಂದು ಕಾಡಿದವನು ನೀನೇ ತಾನೇ? ನಿನ್ನ ದ್ವೇಷ ಸಾಧನೆಗೆ ನನ್ನನ್ನು ಬಳಸಿಕೊಂಡವನು ನೀನೇ ತಾನೇ? ಮತ್ತ್ಯಾಕೆ ನನ್ನನ್ನೇ ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಪ್ರಶ್ನಿಸಿದ ಹೆಣ್ಣಿನ ಗಂಭೀರ ಮುಖಭಾವಕ್ಕೆ ಉತ್ತರಿಸಲು ಸೋತ ಶೌರ್ಯ ಅವಳಿಗೆ ಬೆನ್ನು ಹಾಕಿ ಮಲಗಿಬಿಡುತ್ತಾನೆ. ಒಟ್ಟಿನಲ್ಲಿ ಅವನ ಹೆಂಡತಿ ಜೊತೆಯಲ್ಲಿಲ್ಲದೆ ಹೋದರೂ ಅವಳು ತನ್ನ ಜೊತೆಯಲ್ಲೇ ಇದ್ದಾಳೆ ಎನ್ನುವ ಭ್ರಮೆ ಅವನದ್ದು.
ಹಾಗವನು ಮಲಗಿದ ಹತ್ತು ನಿಮಿಷದ ನಂತರ, ನಾನು ನೀನು ನಮಗೊಂದು ಹೆಣ್ಣು ಮಗು, ನಿನ್ನ ಅಮ್ಮನೇ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗಳಾಗಿ ಹುಟ್ಟಿ ಬಂದರೆ ಎಷ್ಟು ಚಂದ ಇರುತ್ತೆ, ನೀನೇ ಯೋಚನೆ ಮಾಡು ಶೌರ್ಯ. ಪ್ರತಿದಿನ ಬೆಳಗ್ಗೆ ನಿಮ್ಮಿಬ್ಬರನ್ನು ನಾನು ಎಬ್ಬಿಸುವುದು, ನಾವಿಬ್ಬರು ಸೇರಿ ಮಗುವನ್ನು ರೆಡಿ ಮಾಡೋದು, ಆಮೇಲೆ ನೀನು ಕೆಲಸಕ್ಕೆ ಹೋಗುವಾಗ ಮಗು ಹಠ ಮಾಡೋದು, ಚೋಲ್ಯ ಬೇಕು ಚೋಲ್ಯ ಬೇಕು ಅಂತ ನಿನ್ನ ಹಿಂದೆಯೇ ಮಗು ಓಡಾಡುವುದು, ಅದೆಲ್ಲ ಎಷ್ಟು ಚಂದ ಅಲ್ವಾ? ನನಗಂತೂ ಒತ್ತಡದ ಜೀವನ ಸಾಕಾಗಿ ಹೋಗಿದೆ. ಇದುವರೆಗೂ ಬರೀ ಧಾವಂತದ ಬದುಕನ್ನೇ ಜೀವಿಸಿಬಿಟ್ಟೆ. ಇನ್ನಾದರೂ ನಿನ್ನೊಂದಿಗೆ ಸುಂದರ ಬದುಕನ್ನು ಕಟ್ಟಿಕೊಳ್ಬೇಕು, ಒಬ್ಬ ಗೃಹಿಣಿಯಾಗಿ ನೆಮ್ಮದಿಯಾಗಿ ಬದುಕಬೇಕು ಎನ್ನುವ ಆಸೆ ಇತ್ತು ನನಗೆ ಎನ್ನುವ ಐಕ್ಯಳ ಮೃದುವಾದ ಧ್ವನಿ ಕೇಳಲು ಮತ್ತೆ ಅವಳು ಮಲಗುವ ಕಡೆ ತಿರುಗುತ್ತಾನೆ ಶೌರ್ಯ. ಆದರೆ ಅಲ್ಲಿ ಅವಳಿಲ್ಲ. ಅವಳ ಧ್ವನಿ ಮಾತ್ರ ಇವನಿಗೆ ಕೇಳಿಸುತ್ತಿತ್ತು. ನನ್ನೆಲ್ಲ ಆಸೆಗಳಿಗೆ ನೀನೇ ಕೊಳ್ಳಿ ಇಟ್ಟು ಬಿಟ್ಟಿಯಲ್ಲ ಶೌರ್ಯ, ಇದು ನಿಂಗೆ ನ್ಯಾಯ ಅನ್ಸುತ್ತಾ ಎಂದು ಅವಳು ಮತ್ತೆ ಪ್ರಶ್ನಿಸುವಂತಾದಾಗ ಮತ್ತೆ ಅಲ್ಲಿ ಮಲಗಲು ಬಯಸದವನು ಕಾರ್ ಕೀ ಹಿಡಿದು ಸೀದಾ ಹೊರಗೆ ಬರುತ್ತಾನೆ. ಅಷ್ಟೊತ್ತಿಗೆ ಅವನ ಮನೆ ಸಂಪೂರ್ಣವಾಗಿ ಸ್ವಚ್ಛವಾಗಿತ್ತು. ಬಳಿಕ ಸೀದಾ ಕಾರ್ ಸ್ಟಾರ್ಟ್ ಮಾಡುತ್ತಾ ಅವನು ನೇರವಾಗಿ ಹೋಗಿದ್ದು ಐಕ್ಯ ಚಂದ್ರನ್ ಎನ್ನುವ ಹೆಣ್ಣಿನ ಪುಟ್ಟ ಮನೆಯ ಹತ್ತಿರಕ್ಕೆ. ಆಗ ಸಮಯ ರಾತ್ರಿ ಒಂಬತ್ತುವರೆ. ತನ್ನಷ್ಟಕ್ಕೆ ತಾನೇ ಅವಳ ಮನೆಯ ಹತ್ತಿರಕ್ಕೆ ಬಂದ ಶೌರ್ಯ, ನನಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಇವಳಿಗೆ ನೋವು ಕೊಡಬೇಕು, ನನ್ನ ಅಕ್ಕ ಅನುಭವಿಸಿದ ನೋವಿನ ಪರಿಚಯ ಇವಳಿಗೂ ಆಗಬೇಕು, ಅತ್ತ ಅವನು ಪ್ರೀತಿ ಸಿಗಲಿಲ್ಲ ಅಂತ ಕೊರಗಬೇಕು, ಇವಳು ಕೂಡ ಹಾಗೆ ನರಳಲಿ ಅಂತೆಲ್ಲ ಅಂದುಕೊಂಡೆ, ಅದಕ್ಕಾಗಿಯೇ ಇಷ್ಟೆಲ್ಲ ಮಾಡಿದ್ದು. ಆದರೆ ಈಗ ನನಗ್ಯಾಕೆ ಇಷ್ಟು ಕಷ್ಟವಾಗುತ್ತಿದೆ ಎಂದುಕೊಂಡೆ ಅವಳ ಮನೆಯ ಕಡೆ ತಿರುಗಿ ನೋಡಿದರೆ ಟೆರೆಸ್ ಮೇಲೆ ಒಂಟಿಯಾಗಿ ಕುಳಿತು ಆಕಾಶ ದಿಟ್ಟಿಸುತ್ತಿದ್ದಾಳೆ ಐಕ್ಯ. ಅವಳು ಆಕಾಶ ನೋಡುತ್ತಿದ್ರೆ ಇವನು ಅವಳನ್ನೇ ನೋಡಿಕೊಂಡು ಕುಳಿತಿದ್ದ. ಒಂದಷ್ಟು ಹೊತ್ತಿನ ನಂತರ ತನಗೆ ಬಂದ ಕರೆಯನ್ನು ಸ್ವೀಕರಿಸಿದ ಐಕ್ಯ ನಗುತ್ತಾ ಮಾತನಾಡುವುದನ್ನು ಕತ್ತಲೆಯಲ್ಲೂ ಗುರುತಿಸುತ್ತಾನೆ ಶೌರ್ಯ. ಆಗ ತನ್ನ ವಾಚ್ ನೋಡಿದವನು ಅವಳು ಕಾಲ್ ಕಟ್ ಮಾಡಿದ ನಂತರವೂ ವಾಚ್ ನೋಡಿ ಸರಿಸುಮಾರು ಇಪ್ಪತ್ತು ನಿಮಿಷ ಮಾತನಾಡಿದಾಳೆ, ಅದು ಸಹ ನಗುತ್ತಲೇ ಮಾತಾಡ್ತಾ ಇದ್ದಾಳೆ ಹೆಂಡತಿ ಎಂದು ಮತ್ತೆ ಮತ್ತೆ ಕೋಪದ ಕೈಗೆ ಬುದ್ಧಿ ಕೊಟ್ಟವನು, ಅದೇನೇ ಆಗಲಿ ಹೆಂಡತಿ, ನೀನು ವಾಪಸ್ ನನ್ನ ಹತ್ರ ಬರಲೇಬೇಕು, ಬರುವಂತೆ ಮಾಡ್ತಾನೆ ಈ ಶೌರ್ಯ ಎಂದು ದೃಢವಾಗಿ ನುಡಿಯುತ್ತಾನೆ. ಆದರೆ ಐಕ್ಯ ಮಾತ್ರ ಇಂದು ಸಮನ್ವಿಯ ತಂದೆ ಜೋಸೆಫ್ ಮನೆಗೆ ಹೋಗಿ ಬಂದದ್ದನ್ನು ನೆನೆಯುತ್ತಾ ಸಮನ್ವಿಯ ಸಾವಿಗೆ ಯಾರು ಕಾರಣವಾಗಿರಬಹುದು, ಅವಳ ವಸ್ತುಗಳಲ್ಲೂ ಯಾವ ಅನುಮಾನವೂ ಬರಲಿಲ್ಲ, ಹೇಗೆ ನಾನು ನಿರಪರಾಧಿ ಎಂದು ಸಾಬೀತು ಮಾಡಲಿ ಎನ್ನುವ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದಳು. ಆ ಹುಡುಗಿಗೆ ಗೊತ್ತಿಲ್ಲ, ನಾಳೆಯಿಂದ ನಾನು ಮತ್ತೆ ಮತ್ತೆ ಹೊಸ ಹೊಸ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತೆ. ಶೌರ್ಯ ನನ್ನನ್ನು ಸೋಲಿಸಲು ಹೊಸ ಯೋಜನೆಗಳನ್ನೇ ಸಿದ್ಧಪಡಿಸಿದ್ದಾನೆ, ತನಗಾಗಿ ಮತ್ತೆ ಹೊಸ ಜಾಲವನ್ನು ಹೆಣೆದಿದ್ದಾನೆ ಎನ್ನುವ ವಿಚಾರ. ಹಾಗೆ ಶೌರ್ಯನಿಗೂ ಸಹ ಗೊತ್ತಿಲ್ಲ, ಈಗ ನಾನು ಅವಳನ್ನು ನನ್ನೆದುರು ತಲೆಬಾಗಿಸುವಂತೆ ಏನೆಲ್ಲ ಮಾಡುತ್ತಿದ್ದೇನೋ ಆ ಎಲ್ಲ ಕೆಲಸಗಳು ನನ್ನ ಪ್ರತಿಯಾಗಿ ಅವಳ ಮನಸ್ಸನ್ನು ಮತ್ತಷ್ಟು ಕಲ್ಲಾಗಿಸುತ್ತದೆ ಎನ್ನುವ ವಿಚಾರ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.